ರಾಷ್ಟ್ರಪ್ರೇಮದ ಧ್ಯೇಯ. ಇಂದಿನ ದಿನಮಾನದಲ್ಲಿ ಎಷ್ಟೋ ಪ್ರೀತಿ, ಪ್ರೇಮ, ಕಾಮಿಡಿ, ಹಾರರ್ಗೆ ಸಂಬಂಧಿಸಿದಂತೆ ಕಿರುಚಿತ್ರಗಳು ಬಿಡುಗಡೆಯಾಗುತ್ತವೆ. ಆದರೆ ಈ ಧ್ಯೇಯ ಕಿರುಚಿತ್ರವು ಬೇರೆಯದೇ ಸಾಲಿನಲ್ಲಿ ನಿಲ್ಲುತ್ತದೆ. ಆರ್ ಎಸ್ ಎಸ್ ಬಗ್ಗೆ ಪ್ರಸ್ತುತ ಸಮಾಜದಲ್ಲಿ ಒಂದೊಂದು ರೀತಿಯ ಅಭಿಪ್ರಾಯವಿದೆ, ನಿಲುವು ಇದೆ. ಆದರೆ ಅದರ ಮುಖ್ಯ ಉದ್ದೇಶವನ್ನು ಈ ಕಿರುಚಿತ್ರ ಭಾಗ ಒಂದು ತಿಳಿಸುವ ಪ್ರಾಮಾಣಿಕ ಪ್ರಯತ್ನ ನಡೆದಿದೆ. ಸನಾತನ ಧರ್ಮವಾದ ಹಿಂದೂ ಧರ್ಮವನ್ನು ರಾಷ್ಟ್ರಮಟ್ಟದಲ್ಲಿ ಕಟ್ಟಿ ಬಲಿಷ್ಠಗೊಳಿಸುವ ಕನಸು ಆರ್ ಎಸ್ ಎಸ್ ಸಂಘಟನೆಯದ್ದಾಗಿದೆ. ಬರೀ ಹಿಂದೂ ಧರ್ಮದ ರಕ್ಷಣೆ ಅಷ್ಟೇ ಅಲ್ಲದೆ ನಮ್ಮ ಸಮಾಜವನ್ನು ಹೇಗೆ ಕಾಪಾಡಿಕೊಳ್ಳಬೇಕು, ನೋಡಿಕೊಳ್ಳಬೇಕು ಎಂಬುದರ ಬಗ್ಗೆಯೂ ಈ ಕಿರುಚಿತ್ರ ಬೆಳಕನ್ನು ಚೆಲ್ಲುತ್ತಿದೆ. ಆರ್ ಎಸ್ ಎಸ್ ಸಂಘ ಸೇರಿದ ಒಬ್ಬ ಹುಡುಗನ ದೈನಂದಿನ ಜೀವನವು ಗೊತ್ತು ಗುರಿಯಿಲ್ಲದ ಮುದ್ದಾಗಿ ಬೆಳೆದ ಹುಡುಗನ ದೈನಂದಿನ ಜೀವನಕ್ಕೆ ಸಾಕಷ್ಟು ವ್ಯತ್ಯಾಸವಿರುವುದನ್ನು ಈ ಕಿರುಚಿತ್ರ ಸ್ಪಷ್ಟವಾಗಿ ಸಮಾಜಕ್ಕೆ ತೋರಿಸುವ ಅದ್ಭುತ ಪ್ರಯತ್ನವನ್ನು ಮಾಡಿದೆ. ಇದರ ಮುಂದುವರೆದ ಭಾಗ ಎರಡು ಆದಷ್ಟು ಬೇಗ ನಮ್ಮ ದೇಶದ ಪ್ರತಿಯೊಬ್ಬ ಭಾರತೀಯ ಮನೆ ಮನ ತಲುಪಲಿ. ಆರ್ ಎಸ್ ಎಸ್ಗೆ ಅಂಟಿರುವ ಕೋಮುವಾದತನ ತೊಲಗಲಿ, ಮನೆ ಮನಗಳಲ್ಲಿ ಆರ್ ಎಸ್ ಎಸ್ ಜ್ಯೋತಿ ಬೆಳಗಲಿ. ನಿಮ್ಮ ತಂಡಕ್ಕೆ ಮುಂದಿನ ಎಲ್ಲ ಕಿರುಚಿತ್ರಗಳಿಗೂ ನಮ್ಮ ವೇಗ ನ್ಯೂಸ್ ತಂಡದವರಿಂದ ಶುಭಾಶಯಗಳನ್ನು ಕೋರುತ್ತಿದ್ದೇವೆ. ಧ್ಯೇಯ ಚಿತ್ರಕ್ಕೆ ಆಲ್ the best.
ಒಬ್ಬ ವ್ಯಕ್ತಿನ ಆರ್ ಎಸ್ ಎಸ್ಗೆ ಸೇರಿಸ್ಬೇಕು ಅಂತ ಹೊರಟವ್ ನಾನು. ಅಂಥದ್ದು ನನ್ನ ಮಗನ್ನ ಬಿಸ್ನೆಸ್ ಮೈಂಡ್ಸೆಟ್ಟಲ್ಲಿ ಬೆಳೆಸಿದ್ರೆ ನಾನು ದೇಶದ್ರೋಹಿ ಆಗ್ತೀನಿ. ನನ್ನ ಉಸಿರು ಇರೋವರೆಗೂ ಧರ್ಮ ರಕ್ಷಣೆ, ದೇಶ ಸೇವೆ ಮಾಡ್ತೀನಿ. ನಾನು ಸತ್ರೆ ನನ್ನ ಮಗ ನನ್ನ ಧ್ಯೇಯನ ಮುಂದುವರಿಸ್ತಾನೆ.